ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ವಿಶಿಷ್ಟ ರುಚಿಯ ಸವಣೂರು ವೀಳ್ಯದೆಲೆ ಜಿಐ ಟ್ಯಾಗ್ ಪಡೆಯಲು ದಾಖಲೆ ಕೊರತೆ. ವಿಶ್ವ ಪ್ರಸಿದ್ಧ ಸವಣೂರು ವೀಳ್ಯದೆಲೆಗೆ ಭೌಗೋಳಿಕ ಮಾನ್ಯತೆ ಜಿಐ ಟ್ಯಾಗ್ ದೊರಕಿಸಲು ಐತಿಹಾಸಿಕ ದಾಖಲೆಗಳ ಕೊರತೆ ಅಡ್ಡಿಯಾಗುತ್ತಿದೆ. ವೀಳ್ಯದೆಲೆಯ ವೈಜ್ಞಾನಿಕ ಸಂಶೋಧನೆಯನ್ನು ಯಶಸ್ವಿಯಾಗಿ ನಡೆಸುತ್ತಿರುವ ವಿಜ್ಞಾನಿಗಳು ದಾಖಲೆಗಳ ಹುಡುಕಾಟ ಆರಂಭಿಸಿದ್ದಾರೆ. ಸವಣೂರು ವೀಳ್ಯದೆಲೆ ವಿಶಿಷ್ಟವಾದ ರುಚಿಯಿಂದ ಪ್ರಸಿದ್ಧಿ ಪಡೆದಿದೆ. ಕೆಲವೇ ವರ್ಷದ ಹಿಂದಿನವರೆಗೆ ಪಾಕಿಸ್ತಾನದ ಕರಾಚಿ ಸೇರಿದಂತೆ ವಿದೇಶಗಳಿಗೂ ವೀಳ್ಯದೆಲೆ ರಫ್ತಾಗುತ್ತಿತ್ತು. ಈಗಲೂ ದಿಲ್ಲಿ, ಮುಂಬೈ, ಅಹಮದಾಬಾದ್, ಹೈದರಾಬಾದ್ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಬೇಡಿಕೆ ಇದೆ. ಸವಣೂರು ತಾಲೂಕಿನ ಸೀಮಿತ ಪ್ರದೇಶದಲ್ಲಷ್ಟೇ ಬೆಳೆಯುವ ಈ ವೀಳ್ಯದೆಲೆಗೆ ಜಿಯೋ ಟ್ಯಾಗ್ ಒದಗಿಸುವ ಉದ್ದೇಶದೊಂದಿಗೆ ಬಾಗಲಕೋಟೆಯ ತೋಟಗಾರಿಕಾ ವಿವಿಯ ವಿಜ್ಞಾನಿಗಳು ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಪ್ರಯತ್ನ ನಡೆಸಿದ್ದಾರೆ. ನವಾಬರು 1650ರಿಂದ 1947ರವರೆಗೂ ಸವಣೂರು ಪಟ್ಟಣ ಕೇಂದ್ರವಾಗಿರಿಸಿಕೊಂಡು ಆಡಳಿತ ನಡೆಸಿದ್ದಾರೆ. ನವಾಬರು ಸುಮಾರು 250-300 ವರ್ಷಗಳ ಹಿಂದೆ ಅಪರೂಪದ ವೀಳ್ಯದೆಲೆಯ ತಳಿಯನ್ನು ಗುಜರಾತ್ನಿಂದ ತಂದು ಬೆಳೆಸಿದ್ದಾರೆ. ಇಲ್ಲಿನ ಹವಾಗುಣಕ್ಕೆ ವೀಳ್ಯದೆಲೆ ವಿಶಿಷ್ಟವಾದ ರುಚಿ ಪಡೆಯಿತು ಎಂಬ ಪ್ರತೀತಿ ಇದೆ. ಆದರೆ ಜನರ ಮಾತಿನಲ್ಲಿ ಕೇಳಿಬರುವ ಈ ಐತಿಹಾಸಿಕ ವಿದ್ಯಮಾನಕ್ಕೆ ಲಿಖಿತ ದಾಖಲೆಗಳು ಈವರೆಗೆ ತೋಟಗಾರಿಕೆ ವಿಜ್ಞಾನಿಗಳಿಗೆ ಸಿಕ್ಕಿಲ್ಲ. ಭೌಗೋಳಿಕ ಮಾನ್ಯತೆ ಪಡೆಯುವ ತಳಿಗಳು ವೈಜ್ಞಾನಿಕವಾಗಿ ಹಲವು ಪರೀಕ್ಷೆಗೆ ಒಳಪಡುತ್ತವೆ. ಬೆಳೆ ಬೆಳೆಯುವ ಪ್ರದೇಶದ ಮಣ್ಣಿನ ಪರೀಕ್ಷೆ, ಬೆಳೆಯುವ ವಿಧಾನ, ನೀರು, ಹವಾಗುಣ, ಬೆಳೆಯಲ್ಲಿನ ರಾಸಾಯನಿಕ ಸಂಯೋಜನೆ ಮೊದಲಾದ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಇದೆಲ್ಲದರ ಜೊತೆಗೆ ನಿರ್ದಿಷ್ಟ ಬೆಳೆ ಆ ಪ್ರದೇಶದಲ್ಲಿ ಮಾತ್ರ ಬೆಳೆಯುತ್ತಿರುವ ಬಗ್ಗೆ ಐತಿಹಾಸಿಕ ದಾಖಲೆಗಳು ಬೇಕೇ ಬೇಕು. ಸವಣೂರು ವೀಳ್ಯದೆಲೆಯ ಬಳ್ಳಿಗಳನ್ನು ಬೇರೆ ಯಾವ ಪ್ರದೇಶದಲ್ಲಿ ಬೆಳೆಸಿದರೂ ಈ ರುಚಿ ಇಲ್ಲಿ ಮಾತ್ರ ಸಿಗುತ್ತಿದೆ. ರುಚಿಯ ವೈಶಿಷ್ಟ್ಯತೆಯ ಆಧಾರದಲ್ಲಿ ಈ ವೀಳ್ಯದೆಲೆಯ ರಾಸಾಯನಿಕ ಸಂಯೋಜನೆಯು ಇತರ ವೀಳ್ಯದೆಲೆಗಿಂತ ಪ್ರತ್ಯೇಕವಾಗಿರುತ್ತದೆ. ಈ ಎಲ್ಲ ತಾಂತ್ರಿಕ ಅಂಶಗಳ ಸಂಶೋಧನೆ ನಡೆಸಿ ವರದಿ ನೀಡುವುದು ಕಷ್ಟವಲ್ಲ, ಆದರೆ ಐತಿಹಾಸಿಕ ದಾಖಲೆಗಳು ಸಿಗುವುದು ಸವಾಲಾಗಿದೆ ಎಂದು ಸಂಶೋಧನಾ ತಂಡದ ಮುಖ್ಯಸ್ಥ ತೋಟಗಾರಿಕಾ ವಿಜ್ಞಾನಿ ಡಾಕ್ಟರ್ ಲಕ್ಷ್ಮಣ ಕುಕನೂರು ತಿಳಿಸಿದ್ದಾರೆ. ವಿಜ್ಞಾನಿಗಳ ತಂಡ ಈಗಾಗಲೇ ಬ್ರಿಟಿಷ್ ಗೆಜೆಟಿಯರ್, ಹಳೆಯ ಕಡತಗಳು, ಐತಿಹಾಸಿಕ ಪುಸ್ತಕಗಳು, ನವಾಬರ ಕಾಲದ ದಾಖಲೆಗಳನ್ನು ತಡಕಾಡಿದೆ. ವೀಳ್ಯದೆಲೆಯ ಬೆಳೆಯ ಕುರಿತು ಒಂದಿಲ್ಲೊಂದು ಕಡೆ ಒಂದೇ ಒಂದು ವಾಕ್ಯವಾದರೂ ಸಿಗುವ ಆಶಯ ವಿಜ್ಞಾನಿಗಳ ತಂಡದ್ದು.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.